Hi, hello, good morning. ಇವತ್ತು 28ನೇ ದಿನದ vlog. ಸೊ ಇವತ್ತು ಏನೋ ಒಂದು ಖುಷಿ ಇದೆ. ಏನಂತ ಹೇಳಿದ್ರೆ, ಇಲಿ ಪ್ಯಾಡ್ ಒಳಗಡೆ ಬಿದ್ದುಬಿಟ್ಟಿದೆ, ಗಮ್ ಪ್ಯಾಡ್ ಒಳಗಡೆ. ಸೊ ತುಂಬಾ ಖುಷಿ ಆಯಿತು. ಒಂದು ಇಲಿ ಇದೆ ಅಂದ್ಕೊಂಡಿದ್ದೆ, ನೋಡಿದರೆ ಎರಡು ಇಲಿ ಇದೆ. ಅಪ್ಪ, ತುಂಬಾ ಭಯ ಆಯಿತು. ಅದು ಡೌಟ್ ಮೇಲೆ ಯಾರೋ ಪಾಪ ನನಗೆ ಹೆಲ್ಪ್ ಮಾಡೋ ಅಂಥವ್ರು ಇನ್ಸ್ಟಾಗ್ರಾಮಿಂದ ನನ್ನ ನೋಡೋಕೆ ಬಂದಿದ್ದರು. ಅವರು ಸ್ಟ್ರಾಂಗ್ ಇರೋವಂಥದ್ದು ಎರಡು ಗಮ್ ಪ್ಯಾಡ್ ತಂದಿದ್ರು. ಸೊ ನಿಜ ನಾನು 90 ರುಪೀಸ್ ಕೊಟ್ಟು ತೊಗೊಂಬಂದಿದ್ದೆ. ಅದು ಅಷ್ಟು ಸ್ಟ್ರಾಂಗ್ ಇರಲಿಲ್ಲ ಮತ್ತು ಅದು ಬಿದ್ದು ಇರಲಿಲ್ಲ ಅದರೊಳಗಡೆ. ಸೊ ಇವ್ರು ತಂದು ಕೊಟ್ಟಿದ್ದು ನನಗೆ ಅನಿಸುತ್ತೆ ಅದು ಕಾಸ್ಟ್ಲಿ ಅಂತ ಒಂದು, ಬಟ್ ಅದು ತುಂಬ ಕ್ವಾಲಿಟಿ ಇರೋದಿತ್ತು. ಅದನ್ನು ಏನು ಮಾಡಿದೆ, ನೈಟು ಡೌಟ್ ಮೇಲೆ ತೊಗೊಂಡೋಗಿ ಅಡುಗೆ ಮನೆಯಲ್ಲಿ ಅರ್ಧ ಬಾಳೆಹಣ್ಣು ಮತ್ತು ಅರ್ಧ ಟೊಮೊಟೊ ಇಟ್ಬಿಟ್ಟು ಮಧ್ಯದಲ್ಲಿ ಅದು ಎರಡು ಗಮ್ ಪ್ಯಾಡ್ ಇಟ್ಟಿದ್ದೆ. ಒಂದು ಕೆಳಗಡೆ ಇಟ್ಟಿದ್ದೆ, ಇನ್ನೊಂದು ಮೇಲೆ ಡೈಲಿ ಅಲ್ಲಿ ಇಲ್ಲಿ ತಿಂತಾ ಇತ್ತಲ್ವ ತೊಗೊಂಡೋಗಿ ಪಾತ್ರೆ ಟಪ್ಪಕ್ಕ, ಸೊ ಅಲ್ಲಿಟ್ಟಿದ್ದೆ. ಅದೇನಾಗಿದೆ, ಎರಡು ಬಿದ್ದುಬಿಟ್ಟಿದೆ. ನನಗೆ ಬೆಳಗ್ಗೆ ನೋಡಿ ಶಾಕ್ ಆಯಿತು. ಇವತ್ತು ನಿಜವಾಗ್ಲೂ ಅವರು ಇಲಿ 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 ಹಿಡ್ಕೊಡ್ತೀನಿ ಮತ್ತು ಅದನ್ನು ತೆಗೆದು ಹೊರಗಡೆ ಹಾಕೋಣ ಅಂತ ಹೇಳ್ಬಿಟ್ಟು ನನಗೊಬ್ಬರು ಇನ್ಸ್ಟಾಗ್ರಾಮಿಂದನೇ ಹೇಳಿದರು. ಅವ್ರ ಪಾಪ ಲೇಡಿ ಬರ್ತಾಯಿದ್ರು. ನಿಜವಾಗ್ಲೂ ನನಗೆ ಎಷ್ಟೊಂದು ಜನ ಹೆಲ್ಪ್ ಮಾಡ್ತಿದ್ದಾರೆ. ಇಲಿ ಹಿಡಿಯೋದಕ್ಕೆ ಬರ್ತೀನಿ ಅಂದರೆ ಈ ಸಾಮಾನೆಲ್ಲ ಎತ್ತು ಇಳಿಸಿ ಅದನ್ನು ಓಡಿಸಿ ಹಿಡಿದು ಕೊಡ್ತೀನಿ ಅಂತ ನನಗೆ ಹೇಳಿದರು. ಸೊ ಸದ್ಯ ಅವ್ರನ್ನ ಕರ್ಸ್ಬಿಡೋಣ, ಡೈಲಿ ಕಚ್ತಾ ಇದೆ, ಹಿಂಗೆ ಕಚ್ಚಿಸ್ಕೊಂಡ್ರೆ ನನ್ನ ಆರೋಗ್ಯ ಏನಾಗ್ಬೋದು ಅಂತ ತುಂಬ ಭಯ ಆಗ್ತಾಯಿತ್ತು. ಸೊ ಇವತ್ತು ಫೈನಲಿ ಅವ್ರು ಬರ್ತೀನಿ ಅಂತ ಹೇಳಿದರು. ಬರ್ತೀನಿ ಅನ್ನೋ ದಿನನೇ ನೈಟು ನಾನು ಈ ಥರ ಕೆಲಸ ಮಾಡಿದ್ದಕ್ಕೆ ಅದು ಎರಡು ಇಲಿ ಬಿದ್ದುಬಿಟ್ಟಿದೆ. ಸೊ ಒಂದು ಇನ್ಮೇಲೆ ಕಚ್ಚೋದಿಲ್ಲ ಅನ್ನೋದೊಂದು ನೋಡಬೇಕು. ಇವತ್ತು ಸಾಯಂಕಾಲ ನಾನು ನೈಟ್ ಏನು ಮಾಡ್ತೀನಿ ಅಂದರೆ ಶೂನು ಹಾಕಲ್ಲ, ಏನೂ ಇಲ್ಲ, ಬರೀ ಕಾಲಂಗೆ ಬಿಟ್ಟು ಮಲಗ್ತೀನಿ. ಸೊ ಅದೇನಾದರೂ ಬಂದು ಕಚ್ಚಿತ್ತು ಅಂದರೆ ಇನ್ನೂ ಇದ್ದಾವೆ ಅಂತ ಅರ್ಥ. ಸೊ ಏನಾದರೂ ಬಂದಿಲ್ಲ ಅಂತ ಹೇಳಿದ್ರೆ ಇಲ್ಲ ಖಾಲಿ ಆಗಿದೆ ಇಲ್ಲಿ ಅಂತ ಅರ್ಥ. ನೋಡೋಣ ಏನಾಗುತ್ತೆ ಅಂತ ಮುಂದೆ. ಈ ಎಡಗಡೆ ಕಾಲಿಗೆ ತಾನೇ ಕಚ್ಚಿದ್ದದು, ಈ ಕೆಳಗಡೆ ಗಾಯ. ಅದಕ್ಕೆ ಇಲ್ಲಿ ಒಂದಷ್ಟು ಟಿಶ್ಯೂ ಪೇಪರ್ ಇಟ್ಬಿಟ್ಟಿದ್ದೀನಿ, ದಪ್ಪ ಕಾಣ್ತಿದೆಯಲ್ಲ ಟಿಶ್ಯೂ ಪೇಪರ್ ಇಟ್ಬಿಟ್ಟು ಅದ್ರ ಮೇಲೆ ಒಂದು ಕಾಲು ಚೀಲ ಅಲ್ಲ ಎರಡು ಕಾಲು ಚೀಲ ಹಾಕಿದ್ದೀನಿ. ಅದಕ್ಕೆ ಇದಕ್ಕೆ ಶೂ ಹಾಕ್ಕೊಂಡಿದ್ದೀನಿ ಹಂಗೇನೆ. ಸೊ ನೋಡೋಣ ಇವತ್ತು ನಾಳೆಗೆ ಇಲ್ಲಿ ಏನು ಮಾಡ್ತದೋ ಗೊತ್ತಿಲ್ಲ. ಡೈಲಿ ಕಚ್ತೈತೆ, ಕಾಲು ಕತೆ ಏನಾಗ್ಬೋದು ಡೈಲಿ ಕಚ್ಚಿದ್ರೆ. ನೈಟು ಆಗಿದ್ದಾಗಲೇ ಅಂತ ಹೇಳ್ಬಿಟ್ಟು ಏನು ಮಾಡಿದೆ, ಇಲ್ಲೊಂದು ಇಟ್ಟೆ ಗಮ್ ಪ್ಯಾಡು, ಮತ್ತು ಒಳಗಡೆ ಇನ್ನೊಂದು ಇಟ್ಟಿದ್ದೀನಿ ಅಡುಗೆ ಮನೆಯಲ್ಲಿ. ಆ್ಯಕ್ಚುಲಿ ಅದು ಗಾಯ ಎಲ್ಲ ಕ್ಲೀನ್ ಮಾಡಿ ಹಾಕಿರೋದು ಇವತ್ತು ನಾನು ಇಲ್ಲಿ ಕಚ್ಚಿತ್ತಲ್ಲ ಅದು ನೈಟು. ಮತ್ತು ನೋಡಿ ಇಲ್ಲೊಂದು ಗಮ್ ಪ್ಯಾಡ್ ಇಟ್ಟಿದ್ದೀನಿ, ಇಲ್ಲೊಂದು ಗಮ್ ಪ್ಯಾಡ್ ಇಟ್ಟಿದ್ದೀನಿ, ಮತ್ತು ಇನ್ನೂ ಒಂದು ಗಮ್ ಪ್ಯಾಡ್ ಇಟ್ಟಿದ್ದೀನಿ. ಅದು ಹೆಂಗಂದರೆ ಯಾರೋ ಸ್ಟ್ರಾಂಗ್ ಇರೋವಂಥದ್ದು ಪಾಪ ನನಗೆ ಒಬ್ಬರು ತಂದು ಕೊಟ್ಟಿದ್ರು ನಿಜವಾಗ್ಲೂ, ಇನ್ಸ್ಟಾಗ್ರಾಮ್ ನೋಡ್ತಿದ್ರಂತವರು. ಸೊ ಇಲ್ಲಿ ಬಂದರೆ ನೋಡಿ ಎರಡು ಇಲಿ ಬಿದ್ದಿದೆ. ನಾನು ಒಂದೇ ಅಂದ್ಕೊಂಡಿದ್ದೆ, ಅದಕ್ಕೆ ಕಾಲು ಕಚ್ಚುತ್ತಾ ಇದ್ದಿದ್ದಿವೆಲ್ಲ. ಇವಾಗ ಈ ಇಲಿನ ಏನು ಮಾಡ್ಬೇಕು ಹೇಳಿ? ನಂಗೆ ಹತ್ರ ಹೋಗೋದಕ್ಕೂ ಭಯ ಆಗ್ತಿದೆ. ಇವು ಕಾಲು ಕಚ್ಚಿರೋದು ನೋಡಿ ನಂಗೆ ಭಯ ಆಗ್ತಿದೆ, ಹತ್ರ ಹೋಗೋದು ಹೆಂಗಪ್ಪ ಅಂತ. ಎರಡಿದ್ದಾವೆ.
ಇಲ್ಲಿ ನೋಡಿ, ಎರಡು ಇಲಿ ಬಿದ್ದಿದೆ. ನಾನು ಒಂದೇ ಒಂದು ಇಲಿ ಅಂತ ಅಂದ್ಕೊಂಡಿದ್ದೆ, ನೋಡಿದರೆ ಎರಡು ಇಲಿ ಇದೆ. ಅಮ್ಮ, ನನ್ನ ಕೈಯಲ್ಲಿ ಇದನ್ನ ಮುಟ್ಟೋಕ್ಕೆ ಭಯ ಆಗ್ತಾಯಿತ್ತು, ಏನಾದ್ರು ಎದ್ಗಿ ದೋಡ್ ಬಂದುಬಿಟ್ರೆ ಅಂತ. ಇವಾಗ ಅದಕ್ಕೆ ಆ BBMP ಅವ್ರು ಕಸಿದವ್ರು ಬರ್ತಿದ್ದಾರೆ, ಅವರಿಗೆ ಕೊಟ್ಬಿಡ್ತೀನಿ ಇದನ್ನು. ಅಪ್ಪ, ನಂಗೆ ತುಂಬ ಭಯ ಆಗ್ತೈತೆ ನಿಜವಾಗ್ಲೂ. ಎರಡು ಇಲಿ ಇದೆ ಅಂತ ನನಗೆ ಗೊತ್ತಿಲ್ಲ, ಅದಕ್ಕೆ ನನ್ನ ಕಾಲನ್ನ ತಿಂತಾ ಇದ್ದಿದ್ದು ಎಲ್ಲ ದಿನ. ನನಗೆ ಎಷ್ಟು ಸಿಟ್ಟು ಬರ್ತಿತ್ತು ಅಂದರೆ ಇವನು ಹಿಡ್ಕೊಂಡು ಚೆನ್ನಾಗಿ ಚಚ್ಚಬೇಕು ಅಂತ ಸಿಟ್ಟು ಬರ್ತಾಯಿತ್ತು ಇವಾಗ. ನಿಜವಾಗ್ಲೂ ಒಂದು ಕಡೆ ಎಷ್ಟು ಕೋಪ ಬರ್ತಿದೆ ಅಂದರೆ, ನಾನು ಪ್ರಾಣಿ ಮೇಲೆ ಅಷ್ಟೊಂದು ಹಿಂಸೆ ಮಾಡಲ್ಲ ಯಾವತ್ತೂ. ಆದರೆ ನನಗೆ ಗೊತ್ತಾಗದೆ, ಕಾಲು ಗೊತ್ತಾಗ್ತಿಲ್ಲ ಅಂತ ಗೊತ್ತಿದ್ರು ಬಂದು ಬಂದು ಡೈಲಿ ಕಚ್ಚಿ ಕಚ್ಚಿ ನನಗೆ ಎಷ್ಟು ಹಿಂಸೆ ಕೊಟ್ಟಿದ್ದಾವೆ. 15 ದಿನ ಆಯ್ತಲ್ಲ, ನನಗೆ ಎಷ್ಟು ಟಾರ್ಚರ್ ಇರ್ಬೋದು. ಕೇಳಿಸ್ತೈತಾ ನಿಮ್ಮ ಕಿವಿ? ಓಯ್, ಕಿವಿ ಕೇಳಿಸ್ತಾಯ್ತಾ? ಯಾಕೆ ನನ್ನ ಕಾಲು ಕಚ್ಚಿದ್ದು? ಯಾಕಪ್ಪ ನನ್ನ ಕಾಲು ಕಚ್ಚಿದ್ದು? ಹಲೋ, 15 ದಿನದಿಂದ ನಾನು ಆಟಾಡಿಸಿ ಆಟಾಡಿಸಿ ಕಾಲು ಕಚ್ಚಿದ್ದೀರಲ್ಲ, ಏನಕ್ಕೆ ನನ್ನ ಕಾಲು ಕಚ್ಚಿರೋದು? ಹಲೋ, ಕೇಳಿಸ್ತಿದ್ಯಾ? ಮಾತಾಡ್ತೀರ ಕಿವಿ ನೆಟ್ಟಗಾಗ್ಬಿಡುತ್ತಲ್ಲ ಇದಕ್ಕೆ. ಇವಾಗ ಏನು ಮಾಡ್ತೀರಾ? ಗಮ್ ಪ್ಯಾಡಲ್ಲಿ ಕಚ್ಕೊಂಡಿದ್ದೀರಲ್ಲ, ಏನು ಮಾಡ್ತೀರಾ ಹೇಳಿ? ಎಷ್ಟು ಟಾರ್ಚರ್ ಕೊಟ್ಟಿರೋದು ನನಗೆ? ಎಷ್ಟು ಟಾರ್ಚರ್ ಕೊಟ್ಟಿರೋದು? ಎಷ್ಟು ವೀಡಿಯೋದಲ್ಲೂ ಇಲಿ ಕಚ್ಚಿದೆ ಅಂತ ಹೇಳಿದ್ದೀನಿ ನಾನು. ಎಷ್ಟು ಈ ವಿಡಿಯೋದಲ್ಲಿ ನಾನು ಇಷ್ಟೆಲ್ಲ ಇಲಿ ಕಚ್ಚಿದೆ ನೋಡಿ ಅಂತ ಹಾಕಿದ್ದೀನಿ. ಇಷ್ಟ ಟಾರ್ಚರ್ ಕೊಡೋದು ನನಗೆ. ಸ್ವಲ್ಪನಾದ್ರೂ ಮಾನವೀಯತೆ ಬೇಡ ನಿಮಗೆ? ಮನುಷ್ಯಂತೂ ಬದುಕಕ್ಕೆ ಬಿಡ್ತೀರಾ, ನೀವು ಬದುಕಕ್ಕೆ ಬಿಟ್ಟಿರ ಅಂದ್ರೆ ನಾನು ಹೆಂಗೆ ಬದುಕಲಿ ಹೇಳಿ? ಹೆಂಗಪ್ಪ ಬದುಕೋದು? ಇಷ್ಟು ಕಷ್ಟದಲ್ಲಿ ಬದುಕ್ತಾ ಇದ್ದೀನಿ, ಒಂಚೂರಾದ್ರೂ ಮಾನವೀಯತೆ ಬೇಡ ನಿಮಗೆ? ನಿಮ್ಮ ಅಜ್ಜಿ ಬಡಿಯ. ಹೋಗಿ ಹೋಗಿ ಇವಾಗ BBMP ಕಸಿನ ಒಳಗಡೆ ಹಾಕ್ತೀನಿ ನಿಮ್ಮನ್ನು ತಗೊಂಡೋಗಿ. ನಂಗಂತೂ ಭಯ ಆಗುತ್ತಪ್ಪ ಸಾಯಿಸೋದಕ್ಕೆ. ತಗೊಂಡೋಗಿ ಹಾಕ್ತೀನಿ. ಈ ಪ್ಯಾಡ್ನ ಕೈಯಲ್ಲಿ ಮುಟ್ಕೊಂಡು ಎತ್ಕೊಂಬರೋಕ್ಕೆ ತುಂಬ ಭಯ ಆಗ್ತಾಯಿತ್ತು ನನಗೆ. ಯಪ್ಪ, ಹೆಂಗೋಪ್ಪ ಕಚ್ಕೊಂಡಿದ್ದಾವಲ್ಲ ಅಂತ ಭಯ ಇಲ್ಲದೆ ತಂದಿದ್ದೀನಿ. ಮತ್ತು ಸ್ವಲ್ಪ ರೈಸ್ ಇತ್ತು, ಅದಕ್ಕೆ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಒಂದು ಟೈಮ್ದು ಹೆಂಗೋ ಕಾಲ ಕಳೆಯುತ್ತೆ, ಸುಮ್ಮನೆ ಇವಾಗ ಹೋಟೆಲಲ್ಲಿ ಬರೋ ತಿನ್ನೋಕೋರೆ ಸುಮ್ಮನೆ ಅದೊಂದು ವೇಸ್ಟು. ಇವಾಗಂತೂ ಹೋಟೆಲ್ಗೆ ಹೋಗಿ ತಿಂದು ನಾನು ಹೋಗ್ತೀನಿ ಅಂದರೂ ಲೇಟು ಒಂದು, ಆಮೇಲೆ ನೆನ್ನೆ ಅನ್ನ ವೇಸ್ಟ್ ಆಗಿಬಿಡುತ್ತಲ್ವ, ಅದಕ್ಕೋಸ್ಕರ ಇವಾಗ ಅನ್ನ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ಇವತ್ತು ಏನಕ್ಕೆ ಅರ್ಜೆಂಟಾಗಿ ಹೋಗ್ಬೇಕಂದ್ರೆ ವ್ಯಾಕ್ಸಿನೇಷನ್ ಹಾಕ್ಸ್ಕೊಳ್ಳೋದು ಮರ್ತ್ಬಿಟ್ಟಿದ್ದೀನಿ. ನೆನ್ನೆ 27ಗೆ ಹೇಳಿದರು, 20ಗೆ ಇಲ್ಲಿ ಕಚ್ಚಿತ್ತಲ್ಲ, 20ಗೆ ಹಾಕಿಸ್ಕೊಂಡಿದ್ದೆ, ಮತ್ತು 23rd ಹೇಳಿದರು, ಮತ್ತು 27ಗೆ ಹೇಳಿದರು. ನಾನು ನಿನ್ನೆ ಮರ್ತೇ ಬಿಟ್ಟಿದ್ದೀನಿ. ಆ್ಯಕ್ಚುಲಿ ಟೆನ್ಷನಲ್ಲೆಲ್ಲ ಎಷ್ಟು ಮರಿತಾಯಿದ್ದೀನಿ, ಏನು ಲೈಫ್ ಮಾಡ್ತಾಯಿದ್ದೀನಿ ಅಂತಲೂ ಒಂದೊಂದು ಸಾರಿ ಗೊತ್ತಾಗ್ತಿಲ್ಲ ನನಗೆ. ಸೊ ಹೆಂಗೆ ಮರ್ತ್ಕೊಂಡು ಮರ್ತ್ಕೊಂಡು ಯಾವುದು ಆರೋಗ್ಯನ ಸರಿಯಾಗಿ ನೋಡ್ಕೊಳಕ್ಕಾಗ್ತಿಲ್ಲ, ನೋಡ್ಕೊಳ್ಳೋದೆಲ್ಲ ಮರ್ತೋಗ್ತಿದೆ. ಸೊ ಈ ನಡುವೆ ನಂಗೆ ಮರುವು ಜಾಸ್ತಿ ಆಗ್ತಾಯಿದೆ. ಸೊ ಗೊತ್ತಿಲ್ಲ ಏನಕ್ಕಂತ. ಇವಾಗ ಅದು ವ್ಯಾಕ್ಸಿನೇಷನ್ ಹಾಕ್ಸ್ಕೊಂಡು ಬಂದಾದಮೇಲೆ ಮತ್ತೆ ಆನ್ಲೈನ್ ಕ್ಲಾಸು ಸ್ಟಾರ್ಟ್ ಮಾಡಬೇಕು. ಬಟ್ ಇವತ್ತು ಫೈಯರಿಂಗ್ ಹೇಳ್ಕೊಡ್ತಾಯಿದ್ದೀನಿ. ಸೊ ಬಾಣಲೀಲಿ ಫೈಯರಿಂಗ್ ಹೆಂಗೆ ಮಾಡೋದು, ಟೆರಕೋಟ ಜ್ಯುವೆಲ್ಲರಿನೆಲ್ಲ ಹಾಕಿ ಅಂತ. ಸೊ ಅವ್ರದ್ದು 5ನೇ ಕ್ಲಾಸು, ಇನ್ನು 2 ದಿನ ಇದೆ ಅಷ್ಟೇ, 7 ಡೇಸಿಗೆ ಕಂಪ್ಲೀಟ್ ಆಗುತ್ತೆ. ಮತ್ತು ಸೆಕೆಂಡ್ ಬ್ಯಾಚು ಸ್ಟಾರ್ಟ್ ಆಗ್ತಿದೆ. ಸೊ ಅದ್ರಲ್ಲಿ ಆಲ್ರೆಡಿ ಇಬ್ಬರು ಮೆಂಬರ್ ಇದ್ದಾರೆ, ಜಾಯ್ನ್ ಆಗಿದ್ದಾರೆ. ಇನ್ನು ಎಷ್ಟು ಜನ ಜಾಯ್ನ್ ಆಗ್ತಾರೆ ನೋಡೋಣ. ಯಾರಾದರೂ ಕಾಂಟ್ಯಾಕ್ಟ್ ಮಾಡಿ ಜಾಯ್ನ್ ಆಗೋರಿದ್ದರೆ. ನನ್ನ ಕಡೆಯಿಂದ ಟೆರಕೋಟ ಕ್ಲಾಸು ನಾನಂತೂ ಮಾಡ್ತಿದ್ದೀನಿ. ಸೊ ಜಾಯ್ನ್ ಆಗಿರೋರು ಇದ್ದರೆ ಹೇಳಿ ನನಗೆ.
ಇವಾಗ ಹಾಸ್ಪಿಟ್ಲ್ ಹತ್ರ ಬಂದಿದ್ದೀನಿ, ಇಂಜೆಕ್ಷನ್ ಹಾಕ್ಸ್ಕೋಬೇಕು. ನಿನ್ನೆ ಹಾಕಿಸ್ಕೊಳ್ಳೋ ಇಂಜೆಕ್ಷನ್ ಮರ್ತೋಗಿತ್ತು. ಮತ್ತು ನಿನ್ನೆ ಮೊನ್ನೆ ಎಲ್ಲ ಇಲಿ ಕಚ್ಚಿದೆ ಅಂತ ಹೇಳಿದ್ದೀನಿ. ಡಾಕ್ಟ್ರು ಕೇಳ್ಕೊಬರ್ತೀನಿ ಅಂತ ಹೋಗಿದ್ದಾರೆ ಒಳಗಡೆ. ಇಲಿ ಕಚ್ಚಿದೆ ಅಂತ ಹೇಳಿದ್ದಕ್ಕೆ ಅವರು ಇನ್ನೊಂದು ಇಂಜೆಕ್ಷನ್ ತೊಗೋಬೇಕಾಗುತ್ತೆ, ನೀವು 19th ಬರೀ ನೆಕ್ಸ್ಟ್ ಮಂತು ಅಂತ ಹೇಳಿದರು. ಸೊ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ, ಡೈಲಿ 2 ಟೈಮ್ಸ್ ತೊಗೋಬೇಕಂತ, ಊಟ ಆದಮೇಲೆ ಬೆಳಗ್ಗೆ ನೈಟು.
ಇದು ನನ್ನ ಮನೆ ಹಿಂದೆ ಇರುವಂಥ ಜಾಗ, ಅಲ್ಲೇ ಬಟ್ಟೆಗೆ ದಾರ ಕಟ್ಟಿರೋದು. ಸೊ ಅಲ್ಲೇ ಬಟ್ಟೆ ಹಾರೋದು ನಾನು. ಇವಾಗ ನಾನು ಹಣ್ಣಿನ ಮಾರ್ಕೆಟಿಗೆ ಬಂದಿದ್ದೀನಿ. ಸೊ ಇಲ್ಲಿಂದ ಒಂದು ರೋಡಲ್ಲಿ ಕೆಲಸ ಇತ್ತು, ಸೊ ಆ ಕೆಲಸಕ್ಕೆ ಅಂತ ಬಂದೆ. ಇವಾಗ ಮಾವಿನ ಹಣ್ಣು ಸೀಸನ್ ಇರೋದ್ರಿಂದ ಎಲ್ಲಿ ನೋಡಿದ್ರು ಬರೀ ಮಾವಿನ ಹಣ್ಣೇ ಕಾಣಿಸ್ತಾ ಇತ್ತು ಮಾರ್ಕೆಟ್ ತುಂಬ. ಸೊ ಮಾವಿನ ಹಣ್ಣು ಇಲ್ಲದೆ ಇರುವಾಗ ನೋಡಿದ್ರೆ ಅದು ಹಣ್ಣುಗಳ ರಾಜ ಅಂತ ಹೇಳ್ಬೋದಲ್ಲ. ಸೊ ಅದಕ್ಕೆ ಅದು ನೋಡಿ ಸೀಸನ್ ಬಂದರೆ ಅದು ಒಂಥರ ಸ್ಮೆಲ್ಲೇ ಒಂಥರ ಚೆನ್ನಾಗಿರುತ್ತೆ.
ಮಣ್ಣಿಂದು 100 ಗ್ರಾಮ್ ಜಾಸ್ತಿ. ಮಗ ಊರಿಗೆ ಹೋಗಿದ್ದಾನೆ, ಚೆನ್ನಾಗಿದ್ದಾನೆ. ಆ ಥರ ಸೈಜಲ್ಲಿ ಹಾಕಿ.
ಎಲ್ಲೆಲ್ಲೂ ನನ್ನ ಫಾಲೋವರ್ಸ್ ಸಿಗ್ತಾ ಇರ್ತಾರೆ ಅವಾಗವಾಗ. ಸೊ ಇಂಜೆಕ್ಷನ್ ಹಾಕ್ಸ್ಕೊಬರಕ್ಕೆ ಹೋಗಿದ್ನಲ್ಲ, ಅಲ್ಲಿ ಕೂಡ ಆ ಸಿಸ್ಟರು ನನ್ನ ಫಾಲೋವರ್ ಅಂತೆ. ಸೊ ನಿಮ್ಮನ್ನು ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇರ್ತೀನಿ, ನಿಮ್ಮ ವೀಡಿಯೋಸ್ ಎಲ್ಲ ಚೆನ್ನಾಗಿ ಬರ್ತಿದೆ ಅಂತ ಹೇಳ್ತಾರೆ. ಇದೊಂದು ಮಾಡಿದಾರಲ್ವ ಈ ಡಿಸೈನು, ಆ್ಯಕ್ಚುಲಿ ಈ ವಿಡಿಯೋದಲ್ಲಿ ಸ್ಪೆಷಲ್ ವಿಡಿಯೋ ಅಂತ ಹೇಳ್ಬೋದು. ಯಾಕಂದರೆ ಸೊ ಇದರಲ್ಲಿ ಒಂದೊಂದು ಐಟಮ್ಸ್ ಕೂಡ ವೇಸ್ಟ್ ಐಟಮ್ಸ್ನ ಯೂಸ್ ಮಾಡಿ ಮಾಡಿರೋವಂಥದ್ದು. ಯಾರಾದರೂ ಮೆಟ್ರೋ ಸ್ಟೇಷನ್ ಹೋಗಿದ್ದಾಗ, ಎಲ್ಲಿ ಅಂದರೆ ಚಿಕ್ಕಪೇಟೆ ಮೆಟ್ರೋ ಸ್ಟೇಷನ್ ಇದೆಯಲ್ಲ, ಅಲ್ಲಿ ಇದು ಕಾನ್ಕೋರ್ಸಲ್ಲಿದೆ. ಸೊ ಯಾರಾದರೂ ಅಬ್ಸರ್ವ್ ಮಾಡಿದರೆ ಮತ್ತೆ ಹೋದಾಗ ಮತ್ತೆ ಅಬ್ಸರ್ವ್ ಮಾಡಿ. ಸೊ ಎಲ್ಲ ಐಟಮ್ ವೇಸ್ಟ್ ಐಟಮ್ ಯೂಸ್ ಮಾಡಿದ್ದಾರೆ ಇದರಲ್ಲಿ. ನಿಜ ಹೇಳಬೇಕು ಅಂದರೆ ನಾನು ಇದನ್ನು ನೋಡಿ ಕಳೆದೋದೆ. 20 ನಿಮಿಷ ಅದನ್ನೇ ಅಬ್ಸರ್ವ್ ಮಾಡಿ ನೋಡಿದ್ದೀನಿ. ಒಂದೊಂದು ನಟ್ಟು, ಆ ನಟ್ಟೊಳಗಡೆ ಹಾಕೋ ಪ್ಲೇಟ್ಸ್ಗಳನ್ನೇ ಯೂಸ್ ಮಾಡಿ ಮಾಡಿರೋವಂಥದ್ದು. ನಾನು ಯಾಕೆ ಇಷ್ಟು ಇಷ್ಟಪಟ್ಟೆ ಅಂತ ಹೇಳಿದರೆ, ಸೊ ನಾನು ವೇಸ್ಟ್ ಐಟಮ್ಸ್ನೆಲ್ಲ ಯೂಸ್ ಮಾಡಿ ಕ್ರಾಫ್ಟ್ಗಳು ಮಾಡ್ತಿದ್ನಲ್ಲ ಮೊದಲೆಲ್ಲ. ಸೊ ಇದನ್ನ ನೋಡಿದ ತಕ್ಷಣ ಅಟ್ರಾಕ್ಷನ್ ಆಗಿಬಿಡ್ತು, ಅಷ್ಟು ಇಷ್ಟ ಆಯಿತು ನನಗಿದು.